ನಮ್ಮ ಸಿಎಂ ಸಿದ್ದರಾಮಯ್ಯ ಟಗರಿದ್ದಂತೆ. ಹುಬ್ಬಳ್ಳಿಯಲ್ಲಿ ಸಚಿವ ಜಮೀರ್ ಅಹಮದ್ ಅವರ ಹೇಳಿಕೆ ಇದು. ಟಗರು ಟಗರೇ, ಒಂಥರ ಹುಲಿ ಇದ್ದಂಗೆ ನಮ್ಮ ಸಿಎಂ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಭಯ ಪಡೋ ಪ್ರಶ್ನೆನೇ ಇಲ್ಲ, ಟಗರು ಹೂ ಅನ್ನತ್ತಲ್ಲ ಆ ಥರ ಟಗರು ನಮ್ಮ ಸಿಎಂ ಅಂತ ಸಚಿವ ಜಮೀರ್ ಅಹಮದ್ ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ದಾರೆ. ಸಿಎಂ ಎಲ್ಲಿ ಭಯ ಬಿದ್ದಿದ್ದಾರೆ ಅಂತ ಸಚಿವ ಜಮೀರ್ ಅಹಮದ್ ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ದಾರೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ನಾಳೆ ಅವರ ಅರ್ಜಿ ವಿಚಾರಣೆ ಹೈಕೋರ್ಟ್ ಅಲ್ಲಿ ಮತ್ತೆ ವಿಚಾರಣೆಗೆ ಬರುತ್ತೆ. ಈ ಸಂಬಂಧಪಟ್ಟಂಗೆ ಪ್ರಶ್ನೆ ಮಾಡಲಾಗುತ್ತೆ. ಆಗ ಸಿಎಂ ಎಲ್ಲಿ ಭಯ ಬಿದ್ದಿದ್ದಾರೆ, ಟಗರು ಟಗರ್ ಇದ್ದಂಗೆ ನಮ್ಮ ಸಿಎಂ ಅಂತ ಅವರ ಆಪ್ತ ಸಚಿವ ಜಮೀರ್ ಅಹಮದ್ ಮಾತನಾಡಿದ್ದಾರೆ.
ಸ್ಥಾನ ಕುರುಳಾಗುತ್ತಾ ಮೂಡ ಹಗರಣ?
ಏನಕ್ಕೆ ಆಗ್ತದೆ? ಯಾ ಏನಿಂದ ಏನೇನು ಇಲ್ಲ ಸರ್.
ಅವ್ರು ಅವ್ರು
ಈಗ ಏನಾಗಿದೆ? ಈಗ ಏನ್ ಇಲ್ಲ, ಸಿ ಎಂ ಸಿ ಎಂ ಎಲ್ಲಿ ಭಯ ಬಿದ್ದವ್ರೆ? ಸಿ ಎಂ ಯಾವ ಟಗರ್, ಆ ಸಿ ಎಂ ಯಾವತ್ತು ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ ಸಿ ಎಂ, ಒಂಥರ ಟಗರ್ ಅಂತಾರೆ ನೋಡಿ ಹ್ಮ್ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್. ಅವರು ಭಯ ಬೀಳೋದ್ ಪ್ರಶ್ನೆ. ಬಿಜೆಪಿ
ಸ್ಥಾನ ಕುರುಳಾಗುತ್ತಾ ಮೂಡ ಹಗರಣ?
ಏನಕ್ಕೆ ಆಗ್ತದೆ? ಯಾ ಏನಿಂದ ಏನೇನು ಇಲ್ಲ ಸರ್.
ಅವ್ರು ಅವ್ರು
ಈಗ ಏನಾಗಿದೆ? ಈಗ ಏನ್ ಇಲ್ಲ, ಸಿ ಎಂ ಸಿ ಎಂ ಎಲ್ಲಿ ಭಯ ಬಿದ್ದವ್ರೆ? ಸಿ ಎಂ ಯಾವ ಟಗರ್, ಆ ಸಿ ಎಂ ಯಾವತ್ತು ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ ಸಿ ಎಂ, ಒಂಥರ ಟಗರ್ ಅಂತಾರೆ ನೋಡಿ ಹ್ಮ್ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್. ಅವರು ಭಯ ಬೀಳೋದ್ ಪ್ರಶ್ನೆ. ಬಿಜೆಪಿ
ಸ್ಥಾನ ಕುರುಳಾಗುತ್ತಾ ಮೂಡ ಹಗರಣ?
ಏನಕ್ಕೆ ಆಗ್ತದೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.